ನೆನೆಯಿರೋ ಜನರೆಲ್ಲ ಗುಣಯುತನ ಕಿಡ್ಕ ತರ್ಕಿಡ ಕಿಡ್ಕ ತಯ್ಯ ತದ್ದಿನ್. ನೆನೆಯಿರೋ ಜನರೆಲ್ಲ ಗುಣಯುತನ ಘನಮೂರ್ತಿ ಮದ ಉರಗಣನಾಥನ ಲಂಬೋದರನ ವಿನಾಯಕನ ಗಜಾನನನ ಗೌರಿ ಸುತನ ನೆನೆಯಿರೋ ನೆನೆಯಿರೋ ಜನರೆಲ್ಲ ಗುಣಯೋತನ.
ಇಂದಿರೆಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದಿಯ ಮರರಿಂಗೆರಗಿ. ನಾಂದಿಯೊಳ್ ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ನೀ ಕಥಾಮೃತವ. ಆ ಆ ಆ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ಕಥಾಮೃತವ. ತೈ ತೈ ತದ್ದಿನ ಧೇಂ ತದ್ದಿನ ತಾತೈ ತದ್ದಿನ ದೇ.
ಅರಸ ಕೇಳಿ ದರದೊಳಿರೆ ಕಲಿ ನರನು ಮೂರನೇ ದಿನದಿ ಗಂಗಾ ತರಳಗಿದಿರ ಗುತ್ತ ಶರಯುಗ ಧರಿಸುತ್ತೆಂದ.
ಈ ರೀತಿಯಲ್ಲಿ ಇರಲು ವೀರನಾದ ಅರ್ಜುನ ಮಹಾಭಾರತ ಯುದ್ಧದ ಮೂರನೇ ದಿನ ಭೀಷ್ಮನಿಗೆ ಯುದ್ಧರಂಗದಲ್ಲಿ ಎದುರಾಗುತ್ತಾ ಬಾಣಗಳನ್ನು ಧರಿಸುತ್ತಾ ಹೀಗೆ ಹೇಳುತ್ತಾನೆ. ಮುಂದೆ ಏನಾಗುತ್ತದೆ ಎಂದು ತಿಳಿಸುತ್ತೇನೆ ಮಹಾಪ್ರಭು.
ಹರಿಯ ಕೇಳಿ ದಿನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು, ಹಿರಿಯರೊಳು ಸಂಗ್ರಾಮ ದೊರಕಿತು. ಸರಳಿ ನಿಲ್ದೊಂದಿಸುವ ವೀರ್ಯವ ಪರಿಕಿಸುವುದು.
ಕೃಷ್ಣದೇವನೇ ಕೇಳು, ಈ ದಿನ ನಮ್ಮ ಹಿರಿಯರೊಂದಿಗೆ ಸಂಗ್ರಾಮ ಮಾಡುವ ಅವಕಾಶ ದೊರಕಿತು.
ಹಾ, ಹೌದೇ?
ಬಾಣಗಳಿಂದ ವಂದಿಸುವೆ, ನನ್ನ ಪರಾಕ್ರಮವನ್ನು ಪರೀಕ್ಷಿಸು.
ಆ ಪಾರ್ಥ, ಶರಸಂಧಾನ ಮಾಡು.
ಎನ್ನುತ್ತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆಯನುತ ಬಿಡಲ ಶರಗಳೆರಡು.
ನನ್ನ ಬಿಲ್ಲಾದ ಗಾಂಡೀವವೆಂಬ ಧನಸ್ಸಿಗೆ ಬಾಣವನ್ನು ಹೂಡಿ ಹಿರಿಯರಾದ ಭೀಷ್ಮರ ಪಾದಗಳಿಗೆ ವಂದನೆ ಎನ್ನುತ್ತಾ ಬಾಣಗಳನ್ನು ಬಿಡುತ್ತೇನೆ.
ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆಯ ಕೈ ಒತ್ತು ಬೀಳಲು ಕಂಡು ಗಂಗಾ ಜಾತನು, ಕಂಡು ಗಂಗಾ ಜಾತನು ಹರುಷವನುಗೊಂಡು ಶರವೆಸೆಯ ನರನು, ಹರುಷವನುಗೊಂಡು ಶರವೆಸೆಯ ನರನು. ತಂಡ ತಂಡದ ಶರದಲ್ಲಿ ಖಂಡಿಸುತ್ತಲಂದು ಸುರ್ದನು ನಗುತ್ತಲೀ. ಆ
ಆಹಾ, ಬಾಣಗಳೆರಡು ಬಂದು ನನ್ನ ಪಾದದ ಕೆಳಗೆ ವಂದನೆ ಮಾಡುತ್ತಾ ಕೆಳಗೆ ಬಿದ್ದವು. ನನಗೆ ತುಂಬಾ ಸಂತೋಷವಾಯಿತು. ಆದರೆ ನಾನು ಅರ್ಜುನನಿಗೆ ಆಶೀರ್ವಾದ ಮಾಡುವ ಸಂದರ್ಭದಲ್ಲಿ ಇಲ್ಲ, ಏಕೆಂದರೆ ಇದು ರಣರಂಗ. ಅದಕ್ಕಾಗಿ ನಾನು ಪಾರ್ಥನ ಮೇಲೆ ಶರವನ್ನು ಪ್ರಯೋಗಿಸುತ್ತೇನೆ.
ಅಜ್ಜ.
ಆ.
ತಂದೆ ಎಳಿದ ದಿವಸದಿಂದ ನಮ್ಮ ರಕ್ಷಿಸಿ, ತಂದೆ ಎಳಿದ ದಿವಸದಿಂದ ನಮ್ಮ ರಕ್ಷಿಸಿ, ಇಂದು ಕುರು ನೃಪಗೆ ಸಕಾಯದಿಂದ ಗರ್ಜಿಸಿ, ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ, ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ, ಬಂದು ಪಸುಳರೊಡನೆ ಕಾದುವುದು ವಿವೇಕವೇ, ಬಂದು ಪಸುಳರೊಡನೆ ಕಾದುವುದು ವಿವೇಕವೇ. ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ, ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ.
ಅಜ್ಜ, ತಂದೆ ಮರಣ ಹೊಂದಿದ ದಿನದಿಂದ ನಮ್ಮನ್ನು ಕಾಪಾಡಿದ್ದೇವೆ.
ಆ ಹೌದು.
ಇಂದು ಆ ಕೌರವ ರಾಜ ದುರ್ಯೋಧನನಿಗೆ ಸಹಾಯ ಮಾಡುತ್ತಿದ್ದೇವೆ.
ಹೌದು.
ಆ ನೆಪದಿಂದ ಗರ್ಜನೆ ಮಾಡುತ್ತಾ ಬಂದವು ಕಂದರೊಡನೆ ಹೋರಾಡುವುದು ಸರಿಯೇ? ಅಜ್ಜ,
ಆ
ಎರಡು ಪಕ್ಷದ ಮಕ್ಕಳಲ್ಲಿ ನಿಮಗೆ ಭೇದವೇ? ಅಜ್ಜ, ಸರಿಯೇ ಇದು?
ಆ ಅರ್ಜುನ,
ಆ
ಪೇಳ್ದ ಬಾಲ ಭಾಷೆ ಆಡಬೇಡವೋ ಎನ್ನಲು ಪೇಳ್ದ ಬಾಲ ಭಾಷೆ ಆಡಬೇಡವೋ ಎನಗೆ ನಿಮ್ಮೊಳೈದೆ ಹಿರಿದು ದಯವದು ಗುಡವೋ ಎನಗೆ ನಿಮ್ಮೋಳ್ ಒಯ್ದೆ ಹಿರಿದು ದಯವದು ಗುಡವೋ ಎನ್ನುವುದ ಭುಜನಾಭ ಬಲ್ಲ ಏತಕ ನುಡಿ ಎನ್ನುವುದ ಭುಜನಾಭ ಬಲ್ಲ ಏತಕ ನುಡಿ ಪ್ರಣಯನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ ಪ್ರಣಯನಿತ್ತ ಶರವ ತೆಗೆದು ಎನ್ನ ಮೇಲೊಡಿ ಎನಲು ಬೇಳ್ದ ಬಾಲಭಾಷೆ ಆಡಬೇಡವೋ. ಆ
ಅರ್ಜುನ, ಮಕ್ಕಳಂತೆ ಮಾತನಾಡಬೇಡವೋ.
ಆ ಆ ನಾನು ಮಕ್ಕಳಂತೆ ಮಾತನಾಡುತ್ತಿರುವೇನೆ?
ನನಗೆ ನಿಮ್ಮಳು ಹೆಚ್ಚಾಗಿರುವುದು ದಯವೋ ಚಿಂತೆಯೋ ಎಂಬುದನ್ನು ಕೃಷ್ಣನು ಬಲ್ಲನು.
ಸರಿ.
ಏತಕ್ಕೆ ಅಂತಹ ಮಾತು? ಶಿವನು ಕೊಟ್ಟ ಬಾಣವನ್ನು ತೆಗೆದು ನನ್ನ ಮೇಲೆ ಹೂಡು. ಇಗೋ, ಈ ಬಾಣವನ್ನು ಪ್ರಯೋಗಿಸುತ್ತೇನೆ. ಅರ್ಜುನ, ಈ ಬಾಣವನ್ನು ಪರಿಹರಿಸು.
ಆ
ಎಂದು ಸಾಯ ಕಂಗಳೆಚ್ಚಡ ಭ್ರಮುಸುಗಲು ಇಂದ್ರಜಾತನದರ ತರಿದು ಮಗುಳೆ ಕವಿಸಲು ಸೆಂದನದ ಹಯಂಗಳ್ ಮೊದಲಾಗ ಸೂತನು ನೊಂದು ಮೂರ್ಛೆಗಳಲು ಭೀಷ್ಮ ಬೆರಗು ಭಟ್ಟನು.
ಭೀಷ್ಮರು ಬಾಣಗಳನ್ನು ಪುನಃ ಬಿಟ್ಟಾಗ ಆಕಾಶವೆಲ್ಲ ಬಾಣಗಳಿಂದ ಆವರಿಸಿತು. ನಾನು ಅವುಗಳನ್ನು ಹೊಡೆಯುತ್ತೇನೆ. ನಾನು ನನ್ನ ಬಾಣಗಳಿಂದ ಪುನಃ ಆಕಾಶವನ್ನು ಕವಿಯುವ ಹಾಗೆ ಮಾಡುತ್ತೇನೆ. ಅಷ್ಟೇ ಅಲ್ಲ, ರಥದ ಕುದುರೆಗಳು ಕೆಣೆಯುವ ಹಾಗೆ ಸಾರಥಿಯು ಮೂರ್ಛೆಗೊಳ್ಳುವಂತೆ ಮಾಡುತ್ತೇನೆ.
ಬಳಿರೆ ಮುಜುರೆ ಪಾರ್ಥ,
ಬಳಿರೆ ಮಜರೆ ಪಾರ್ಥ ಎನ್ನುತ್ತ ಸಕಲ ಶಸ್ತ್ರದಿ ಸಕಲ ಶಸ್ತ್ರದಿ ಹೊಳಜಲ ಭಜಯವು ಕಿರೀಟಿಗಾಗ ತಂದದಿ ನಳಿಲ ಭಾರತವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು.
ಬಳಿರೆ ಮುಜುರೆ ಅರ್ಜುನ, ಸಕಲ ಶಸ್ತ್ರದಿಂದ ಅಪ್ಪಳಿಸುವಂತೆ ಬಾಣವನ್ನು ಪ್ರಯೋಗಿಸಿದೆ. ನಿನಗೆ ಅಪಜಯವಾಗುವುದೆಂತು? ನಳಿನನಾಭನಾದ ಕೃಷ್ಣನು ರಥವನ್ನು ನಡೆಸುತ್ತಿರಲು ನಿನಗೆ ಸೋಲೆ ಸಂಭವಿಸದು. ಅದಕ್ಕೆ ನಾನು ನನ್ನ ಬಾಣವನ್ನು ಹರಿಯ ಕಡೆಗೆ ತಿರುಗಿಸುತ್ತೇನೆ. ಮೊದಲು ಅವನನ್ನು ಗೆಲ್ಲುತ್ತೇನೆ, ಶರಸಂಧಾನ ಮಾಡುತ್ತೇನೆ.
ಪರಶುರಾಮ ದತ್ತ ಶರವ ತೆಗೆದು ಕೂಡಲು
ಪರಶುರಾಮ ದತ್ತ ಶರವು ತೆಗೆದು ಕೂಡಲು ಉರಿಯನುಗುಳುವ ಶರವು ಹರಿಯ ಹಣಕ್ಕೆ ನಾಂಟಲು ಪೊರಳಿದವು ತುರಗ ಹನುಮನಳುಕೆ ಸೆಂದನು ತಿರುಗಲ ಸುರ ಶರಣನು ನೊಸಲು ಬಿದ್ದುದು ತಾಕ್ಷಣ.
ಪರಶುರಾಮರಿಂದ ದತ್ತವಾದ ಬಾಣವನ್ನು ತೆಗೆದು ಹೂಡುತ್ತೇನೆ. ಈ ಬಾಣದ ಶಕ್ತಿ ಕಡಿಮೆಯೇನಲ್ಲ, ಬೆಂಕಿಯನ್ನು ಉಗುಳುತ್ತದೆ, ರಥವು ತಿರುಗುವಂತೆ ಮಾಡುತ್ತದೆ. ರಥದ ಧ್ವಜದಲ್ಲಿರುವ ಹನುಮನು ಅಳುಕುತ್ತಾನೆ, ರಥದ ಕುದುರೆಗಳು ಹೊರಳುತ್ತವೆ. ನಾನೀಗ ನನ್ನ ಬಾಣವನ್ನು ತೆಗೆದು ಕೃಷ್ಣನ ಹಣೆಗೆ ಗುರಿ ಇಟ್ಟು ಪ್ರಯೋಗ ಮಾಡುತ್ತೇನೆ. ಮುಂದೆ ಏನಾಗುತ್ತದೆಯೋ ನೋಡೋಣ.
ಹಾ.
ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಿ ಔಡ್ ಜಗಿದು ಘನ ರೋಷದಿಂ ಕುರುಬಲವನಸಿ ಹರಿದು ಭೀಷ್ಮನ ವಿಭಾಡಿಸುವೆ. ಕುರುಬಲವ ಅಸಿ ಹರಿದು ಭೀಷ್ಮನ ವಿಭಾಡಿಸುವೆ ನೀರೇಳು ಜಗವೆರೆಸಿ ಶತಕೋಟಿಯೂ.
ಬಿಸಜ ಪೀಠ ಮಹೇಶ ಚಕ್ರ ವೈವಸ್ವತರು ಮುಸುಗಿದರು
ಹಾ, ನನ್ನ ಹಣೆಯು ಒಡೆದು ರಕ್ತ ಸಿಂಚನವಾಗಲು, ಎರಡು ಕಣ್ಣುಗಳಿಂದ ಬೆಂಕಿ ಕಿಡಿ ಹರಡಲು, ತುಟಿ ಕಚ್ಚಿ ಅಧಿಕವಾದ ರೋಷದಿಂದ ಕುರು ಸೈನ್ಯವನ್ನು ಪುಡಿ ಮಾಡಿ ಭೀಷ್ಮನನ್ನು ಸೋಲಿಸುವೆ. ಹದಿನಾಲ್ಕು ಜಗವೆಲ್ಲ ಶತಕೋಟಿ ಜೀವರಾಶಿಗಳು ಸೇರಿ ಬ್ರಹ್ಮ ಮಹೇಶ್ವರ ದೇವತೆಗಳ ಅಧಿಪತಿ ಇಂದ್ರ ಯಮನು ಮುತ್ತಿದರೂ ಬಿಡುವುದಿಲ್ಲ.
ಬಿಡೆನೆಂದು ಗರ್ಜಿಸುತ್ತ ವಾಘೆಯ ಬಿಸುಟು ಚಕ್ರವಗೊಂಡು ಧುಮ್ಮಿಕ್ಕಲೋಕ ಚತುರ್ದಶಿ ಭುವನ ತಲ್ಲಣಿಸಿತು.
ಅಯ್ಯೋ, ಇದೇನಾಗಿ ಹೋಯಿತು? ನಾನೊಂದು ಬಗೆದರೆ ದೈವ ಇನ್ನೊಂದು ಬಗೆಯಿತಲ್ಲ. ಕೃಷ್ಣ ಪರಮಾತ್ಮ ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬಿಸುಟು ಕೈಯಲ್ಲಿ ಚಕ್ರವನ್ನು ಧರಿಸಿಕೊಂಡು ಧುಮ್ಮಿಕ್ಕುತ್ತಾನೆ. ಆಗ ಹದಿನಾಲ್ಕು ಲೋಕ ತಲ್ಲಣಗೊಂಡವು.
ಹರಿಯ ಖಾತಿಯ ತಡೆವರೆಂದೆರಡು ಬಲ, ಹರಿಯ ಖಾತಿಯ ತಡೆವರೋರೆಂದೆರಡು ಬಲ ಬೆರಗಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು. ಬೆರಗಾಗಿ ಎರಡು ಬಲ ಬೆರಗಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು ದುರಿತವನ ದಾವಾಗ್ನಿ ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ. ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ. ಜಯವೆನು ತೆರಗಿ ಮಗುಳೆದ್ದಚ್ಚುತನ ಮೃದು ಕರವ ಪಿಡಿದೆಂದ. ಆ
ಕೃಷ್ಣನ ಕೋಪವನ್ನು ತಡೆಯುವವರ್ಯಾರೆಂದು ಎರಡೂ ಸೈನ್ಯಗಳು ಬೆಚ್ಚಿ ಬೆರಗಾಗಿದ್ದಾರೆ. ನಾನೇ ರಥದಿಂದಿಳಿದು ಕೃಷ್ಣನೆಡೆಗೆ ಸಾರುವೆ. ಲಕ್ಷ್ಮೀವರನೇ, ಮುಕುಂದ ಮುರಾರಿ, ಜಯವು ನಿನ್ನದೇ.
ಹಾ. ಹಾ. ಹಾ.
ನಿನಗೆ ನಮಸ್ಕರಿಸುತ್ತೇನೆ.
ಹಾ.
ನಿನ್ನ ಮೃದುವಾದ ಕೈಯನ್ನು ಹಿಡಿಯುತ್ತೇನೆ.
ಶ್ರೀ ಮನೋಹರ ಸ್ವಾಮಿ ಪರಾಕು.
ಶ್ರೀ ಮನೋಹರ ಸ್ವಾಮಿ ಪರಾಕೋ. ಶ್ರೀ ಮನೋಹರ ಸ್ವಾಮಿ ಪರಾಕು ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದೊಳ್ ಎನ್ನಯ ಮಾತಲಾಲಿಸಬೇಕು, ಪ್ರೇಮದೊಳ್ ಎನ್ನಯ ಮಾತಲಾಲಿಸಬೇಕು. ಆ. ಎನ್ನೆಯ ಕಂಠವ ಅರಿಯಲು ಚಕ್ರವ, ಎನ್ನಯ ಕಂಠವ ಅರಿಯಲು ಚಕ್ರವ ಚಿಲುಮಯ ಕೈಯಲಿ ಪಿಡಿದಿಹೆಯ, ಚಿಲುಮಯ ಕೈಯಲಿ ಪಿಡಿದಿಹೆಯ. ಚೆನ್ನಾಯ್ತು ಸೇವಕ ಜಯವ ಪಾಲಿಸೆ, ಚೆನ್ನಾಯ್ತು ಸೇವಕ ಜಯವ ಪಾಲಿಸೆ, ಲೋಕವೊಂದು ರಕ್ಷಿಪ ದೇವನವುದು ಮಹಾನುಭಾವ. ಶ್ರೀ ಮನೋಹರ ಸ್ವಾಮಿ ಪರಾಕು.
ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ.
ಹಾ. ಹಾ.
ಪ್ರೇಮದಿಂದ ನನ್ನ ಮಾತನ್ನು ಆಲಿಸಬೇಕು.
ಹಾ.
ಪರಮಾತ್ಮ, ನನ್ನ ಕುತ್ತಿಗೆಯನ್ನು ಕಡಿಯಲು ಕೈಯಲ್ಲಿ ಚಕ್ರವ ಹಿಡಿದಿರುವೆಯಾ?
ಹಾ. ಹಾ.
ಚೆನ್ನಾಯಿತು. ಸೇವಕನಿಗೆ ಜಯವನ್ನು ದಯಪಾಲಿಸಿ ಲೋಕವನ್ನು ರಕ್ಷಿಸು.
ಹಾ.
ದೇವ ಮಹಾನುಭಾವ ಶ್ರೀ ಮನೋಹರ. ಇಂದಿರೇಶನೇ ನಾನು,
ಇಂದಿರೇಶನೇ ನಾನು ಇವರ ಜಗಳವನ್ನು ಇಂದಿರೇಶನೇ ನಾನು ಇವರ ಜಗಳವನ್ನು ನಿಂತು ಈಕ್ಷಿಸಲಾರೆ ತಿಳಿದು ಕಣ್ಣೋರ, ನಿಂತು ಈಕ್ಷಿಸಲಾರೆ ತಿಳಿದು ಕಣ್ಣಾರ. ಎಂದಾದರೀ ಕಾಯ ಎರವಿ ನಡವಜಿಯ, ಎಂದದರೀ ಕಾಯ ಎರವಿ ನಡನಜಿಯ, ಹಿಂದೆ ಪೊಗಲಿ ತೀಚು ಚಕ್ರವನಚು, ಹಿಂದೆ ಪೊಗಲಿ ತೀಚು ಚಕ್ರವನಚು. ಶ್ರೀ ಮನೋಹರ ಸ್ವಾಮಿ ಪರಾಗೋ.
ಕೃಷ್ಣ, ನಾನು ಇವರ ಜಗಳವನ್ನು ನಿಂತು ಕಣ್ಣಾರೆ ನೋಡಲಾರೆ.
ಹಾ. ಹೌದೇ?
ಎಂದಾದರೂ ಈ ದೇಹ ಬೇರೆಯವರ ವಸ್ತು.
ಹಾ.
ಇಂದೇ ಕೊನೆಗಾಣಿಸು, ಚಕ್ರವನ್ನ ಪ್ರಯೋಗಿಸು ದೇವ ಶ್ರೀ ಮನೋಹರ.
ಭೀಷ್ಮ,
ಎನಗೆ ನಗೆಯು ಬಂತು.
ಎನಗೆ ನಗೆಯು ಬಂತು ನಿನ್ನ ಕಂಡಿಂತು, ಎನಗೆ ನಗೆಯು ಬಂತು ನಿನ್ನ ಕಂಡಿಂತು. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ. ಚೆನ್ನಾಯ್ತು ಚಕ್ರವ ಕಳುಕಿಸೆನಯ, ಘನವಾಯ್ತು ಚಕ್ರವು ಕಳುಗಿಸೆನಯ, ರೋಮವನ್ನು ಕಟ್ಟಿದರೆ ನಾನು ಶರಣನೇ ನಿನಗೆ. ಎನಗೆ ನಗೆಯು ಬಂತು, ಎನಗೆ ನಗೆಯು ಬಂತು ನಿನ್ನ ಕಣ್ ಇಂತೂ.
ನನಗೆ ನಗೆಯು ಬಂದಿತು ನಿನ್ನನ್ನು ಈ ರೀತಿ ಕಂಡು. ಹುಲ್ಲನ್ನು ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಚೆನ್ನಾಯಿತು, ಚಕ್ರವನ್ನ ಕಳುಹಿಸು. ನನ್ನ ರೋಮವನ್ನು ಕಡಿದರೆ ನಾನು ನಿನಗೆ ಶರಣು ಎನ್ನುವೆನು ಶ್ರೀ ಮನೋಹರ.
ಎನಲು ಕಿರುನಗೆ ಗೂಡಿ ಚಕ್ರವಾದನು ಜದಲ್ಲನ ಮುಚ್ಚಿ ವರಸೆಂದನವನೇರಿ ಕಿರೀಟಿಗ ಭಯವನೀಯಲ್ ಅಚ್ಯುತನ ಅಚ್ಯುತನ ಹಣೆಯ ರಘುತವನ ರಸಲಿ ಪರಿರಣದಿ ಸಂದುದು ದಿವಸ ಒಂಬತ್ತನೆಯ ನಿಶಿಯಲಿ ಭೀಷ್ಮನು ರೂಪೆಗೆಯ ಮಾಜ ಚಿಂತಿಸಿದ. ಆ.
ನಾನು ಚಕ್ರವನ್ನು ಕೆಳಗಿಳಿಸಿ ಶ್ರೇಷ್ಠವಾದ ರಥವನ್ನೇರಿ ಅರ್ಜುನನಿಗೆ ಅಭಯವನ್ನು ನೀಡುತ್ತೇನೆ. ನನ್ನ ಹಣೆಯ ರಕ್ತವನ್ನು ಪಾಂಡವರು ಒರೆಸುತ್ತಿದ್ದಾರೆ. ಹೀಗೆ ಇಂದಿನ ದಿನದ ಯುದ್ಧವು ಪರಿಸಮಾಪ್ತಿಯಾಯಿತು. ಒಂಬತ್ತನೇ ದಿನದ ಯುದ್ಧದಲ್ಲಿ ಭೀಷ್ಮರ ಆರ್ಭಟಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಹಾಗಾಗಿ ಇಂದಿನ ದಿನವೇ ಭೀಷ್ಮರ ಶಿಬಿರಕ್ಕೆ ತೆರಳಿ ಮಾತನಾಡುವುದಿದೆ. ಆ ಮೂಲಕ ಧರ್ಮರಾಯನ ಚಿಂತೆಯನ್ನು ಪರಿಹರಿಸಬೇಕಾಗಿದೆ.
ಜ್ಞಾನದೇಗುಲದ ರಂಗವಿದು, ನಾಡಿನ ಹೆಮ್ಮೆಯ ಕಲೆಯುಗಿದು. ಮಂಗಳ ಜಯ ಜಯ ಮಂಗಳ, ಶುಭ ಮಂಗಳ, ನಿತ್ಯ ಜಯ ಮಂಗಳ, ನಿತ್ಯ ಶುಭ ಮಂಗಳ, ನಿತ್ಯ ಜಯ ಮಂಗಳ, ನಿತ್ಯ ಶುಭ ಮಂಗಳ.